ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಕನ್ನಡದ ರಾಜ ಮಹಾರಾಜರು ಮಾತೃಭಾಷೆಗೆ ಹೆಚ್ಚು ಪ್ರೋತ್ಸಾಹ ನೀಡಿದ್ದರು. ಆದರೆ ಸ್ವಾತಂತ್ರ್ಯದ ನಂತರ ಮಾತೃಭಾಷೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ಕೈವಾರ ಯೋಗಿನಾರಾಯಣ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಎಂಆರ್ ಜಯರಾಮ್ ರವರು ತಿಳಿಸಿದರು.
ಚಿಂತಾಮಣಿ ತಾಲೂಕು ಕೈವಾರದ ಬಸ್ ನಿಲ್ದಾಣದಲ್ಲಿ ಕೈವಾರ ನಾಗರಿಕ ಹಿತರಕ್ಷಣಾ ವೇದಿಕೆಯಿಂದ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಎಂಆರ್ ಜಯರಾಮ್ರವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಕನ್ನಡ ಭಾಷೆಯೇ ಒಂದು ಶಕ್ತಿ. ಎಷ್ಟೋ ಶರಣರು, ಸಂತರು ಕನ್ನಡ ನಾಡನ್ನು, ಭಾಷೆಯನ್ನು ಉಳಿಸಿ ಬೆಳೆಸಿದ್ದಾರೆ. ಭಾಷೆಯನ್ನು ಎಲ್ಲರೂ ಬೆಂಬಲಿಸಿದಾಗ ಭಾಷೆಯೊಂದಿಗೆ ಇಲ್ಲಿನ ಸಂಸ್ಕೃತಿ ಬೆಳೆಯುತ್ತದೆ ಎಂದರು. ಕೈವಾರ ಯೋಗಿನಾರಾಯಣ ನಾದ ಸುಧಾರಸ ಸಂಕೀರ್ತನ ಯೋಜನಾ ಸಂಚಾಲಕ ವಿದ್ವಾನ್ ಬಾಲಕೃಷ್ಣ ಭಾಗವತರ್, ಕೈವಾರ ನಾಗರಿಕ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ಕೆಂಪರಾಜ್ರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿದ್ವಾನ್ ಬಾಲಕೃಷ್ಣ ಭಾಗವತರ್, ಬುರ್ರಕಥೆ ವೆಂಕಟೇಶ್, ತಮಟೆ ಕಲಾವಿದ ಶ್ಯಾಮರಾಜ್, ರಾಮಣ್ಣ ಸೇರಿದಂತೆ ರೈತರು, ರೈತ ಮಹಿಳೆಯರು, ವಿವಿಧ ಸಮಾಜ ಸೇವಕರು ಹಾಗೂ ಗಣ್ಯರಿಗೆ ನೆನಪಿನ ಕಾಣಿಕೆ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕೈವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಉಮಾದೇವಿ, ಉಪಾಧ್ಯಕ್ಷೆ ಯಾಸ್ಮಿನ್ ತಾಜ್, ವೇದಿಕೆಯ ಮಹಿಳಾ ಘಟಕದ ಅಧ್ಯಕ್ಷೆ ಸರೋಜಮ್ಮ, ಕನ್ನಡ ಉಪನ್ಯಾಸಕ ಕನ್ನಡ ಉಪನ್ಯಾಸಕ Yaramaddahalli Venkataramappa, T R Nagaraj, auto Ramanna, K N Ravi, paper Venkataramappa, Narayanaswamy, Kattappa, Venkatesh, Manju, Vijayalakshmi, Thyagaraj, Babajan, Shabeer, Lakshminarayan ಸೇರಿದಂತೆ ಕೈವಾರ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ರಕ್ಷಣೆ ಮಾಡುವುದು. ರಕ್ಷಣೆ ಮಾಡದೇ ಇದ್ದರೆ, ಧರ್ಮವನ್ನ ನಾವೇನೋ ನಾಶ ಮಾಡಿಬಿಟ್ರೆ, ಆ ಧರ್ಮವನ್ನ ತಿರ್ಗಾ ಅದನ್ನ ಹಿಂದೆಗಡೆ ತಂದು ತಂದು ಅದು ನಮ್ಮ ಜನರಿಗೆ ಕೊಡುವಂತಹ ರೀತಿಯಲ್ಲಿ ಭಾರಿ ಕಷ್ಟ ಆಗ್ತದೆ. ಮರೆಯೋದು ಭಾರಿ ಸುಲಭ, ರಕ್ಷಣೆ ಮಾಡೋದು ಭಾರಿ ಭಾರಿ ಕಷ್ಟ. ಕೆಟ್ಟವ್ರನ್ನ ಬೆಳೆಸೋದು ಭಾರಿ ಸುಲಭ, ಒಳ್ಳೆಯವ್ರನ್ನ ತಂದು ರಕ್ಷಣೆ ಮಾಡೋದು ಭಾರಿ ಕಷ್ಟ. ಒಳ್ಳೆಯ ರೀತಿಯನ್ನು ನಾವು ಬೆಳಿಬೇಕು ಅಂದ್ರೆ ಭಾರಿ ಕಷ್ಟ ಇದೆ. ಇವೆಲ್ಲ ಯಾವುದು ಒಳ್ಳೇದಾಗ್ತದೋ ಅದೆಲ್ಲ ಭಾರಿ ಕಷ್ಟ ಬೀಳ್ಬೇಕು ನಾವು. ಕೆಟ್ಟದ್ದು ಭಾರಿ ಸುಲಭ ಹೋಗ್ಬಿಡ್ತೇವೆ, ಆದ್ರೆ ಒಳ್ಳೆಯ ರೀತಿಯಲ್ಲಿ ಹೋಗುವಾಗ ನಾವು ಭಾರಿ ಕಠಿಣ ಅದು. ನಾವೆಲ್ಲರೂ ಶ್ರಮವನ್ನು ಪಡಿಬೇಕು ನಾವು.
ಆವತ್ತಾನೆ ಅಪ್ಪ ನಮ್ಮ ಮಕ್ಕಳು, ನಮ್ಮ ಮರಿ ಮಕ್ಕಳು ಅವ್ರ ಬಗ್ಗೆ ಚಿಂತನೆ ಮಾಡಿದ್ದಾರೆ, ಅವ್ರು ನಮ್ಮನ್ನ ಮೆಚ್ಚು ಮೆಚ್ಚುವಂತ ರೀತಿಯಲ್ಲಿ ಆಗ್ತದೆ ಅಂತ ಹೇಳಿ ಸದ್ಗುರು ತಾತಯ್ಯನವರಿಗೆ ಅವರಿಗೆ ಶರಣಾಗತಿ ಆಗುತ್ತಾ ಈ ನಮ್ಮ ಈ ಒಂದು ವೇದಿಕೆಯಲ್ಲಿ ಯಾರ್ಯಾರು ಈ ವೇದಿಕೆಯಲ್ಲಿ ನಮ್ಮ ಮತ್ತು ಎಲ್ಲ ಸದಸ್ಯರು.
ನದಿಯ ಶರಾವತಿಯ ಬೀಡಿಗೆ, ಕಾವೇರಿಯ ಸಿರಿಪೈರಿನ ಹಾಡಿಗೆ, ಮಿಂಚು ನದಿಯ ಶರಾವತಿಯ ಬೀಡಿಗೆ.
ಪುರಸ್ಕೃತರು ಆದಂತ ವಿದ್ವಾಂಸ್ ಬಾಲಕೃಷ್ಣ ಭಾಗವತ್ ಸಾಹೇಬರು ಅಷ್ಟೇ, ಅವರು ಕೂಡ ಈ ಒಂದು ಕಾರ್ಯಕ್ರಮನ ನಾನು ಸಾಹೇಬ್ರನ್ನ ಒಪ್ಸೋದಕ್ಕೆ ಮೂಲ ಕಾರಣಕರ್ತರು ಅವರೇ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದರೆ ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಮತ್ತೆ ಈ ಕಾರ್ಯಕ್ರಮನ ನಾವು ನಿರೂಪಿಸ್ಬೇಕಂತ ನಿರೂಪಿಸ್ಬೇಕಂತ ನಾವು ತೀರ್ಮಾನ ತಗೊಂಡಾಗ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವನ ತೀರ್ಮಾನ ಮಾಡಬೇಕಾದಾಗ ನಾವು ಎಲ್ಲಾ ರೀತಿಯಲ್ಲಿಯೂ ಎಲ್ಲ ಒಂದು ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಮಕ್ಕಳಿಗೆ ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ಕೈವಾರದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಒಂದು ಸೇವೆ ಮಾಡಿರ್ತಕ್ಕಂಥವ್ರಿಗೆ ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ಸೈನಿಕರಿಗೆ ಸನ್ಮಾನ ಮಾಡಿದ್ದೀವಿ. ಎಲ್ಲಾ ರೀತಿ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಈ ದೇಶಕ್ಕೆ ಬೆನ್ನೆಲುಬು ಅಂದ್ರೆ ಈ ದೇಶದಲ್ಲಿ ಎರಡು ಕಣ್ಣು, ಎರಡು ಕಣ್ಣಲ್ಲಿ ಒಂದು ಕಣ್ಣು ರೈತ. ಅಂದ್ರೆ ನಮ್ಮ ಊಟ, ನಮಗೆ ಊಟ ಕೊಡ್ತಕ್ಕಂಥ ರೈತರು, ಎರಡನೇದು ಬಂದು ಸೈನಿಕರು. ಅದರ ಅರ್ಥ ಏನಂದ್ರೆ ಇವತ್ತು ನಾವು ಊಟ ತಿಂದು ಜೀವ ಉಳಿಸ್ಕೊಂತಾ ಇದ್ದೀವಿ. ನಮ್ಮ ಜೀವ ಉಳಿಸಕ್ಕೆ ಸೈನಿಕರನ್ನು ಅಲ್ಲಿ ಗಡಿಯಲ್ಲಿ ಕಾಯ್ತಾ ಇದ್ದಾರೆ. ಇವರಿಬ್ಬರಿಗೂ ನಾವು ಸನ್ಮಾನ ಮಾಡ್ಬೇಕಂತ ತುಂಬಾ ದಿವಸದಿಂದ ನಾವು ನಿರ್ಧಾರ ಮಾಡಿದ್ವಿ. ಅದಕ್ಕೆ ಅವಕಾಶ ಸಿಗ್ಲಿಲ್ಲ. ಈ ಒಂದು ಅವಕಾಶ ತಮ್ಮ ಈ ಕ್ಷೇತ್ರದ ಧರ್ಮಾಧಿಕಾರಿಗಳ ಕೈಯಿಂದ ಆಗ್ಬೇಕನ್ನೋ ಒಂದು ಉದ್ದೇಶದಿಂದ ನಾವು ತಾವು ಈ ತೀರ್ಮಾನ ತಗೊಂಡ್ವಿ. ಅವರು ಈ ಸಭೆಗೆ ಒಪ್ಕೊಂಡಾಗ ನಮಗೆ ತುಂಬಾ ಸಂತೋಷ ಆಗಿದೆ. ಮತ್ತೆ ಇವ್ರೊಬ್ಬರದೇ ಅಲ್ಲ, ಇವ್ರ ತಂದೆಯವರು ಕೂಡ ಈ ಊರಿಗೆ ತುಂಬಾ ಸೇವೆ ಮಾಡಿದ್ದಾರೆ. ಆ ಸುಮಾರು ಜನ ಮಾಡ್ತಿರ್ಬೇಕು. ನಲವತ್ತು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಈ ಒಂದು ಕೈವಾರನ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಯ್ಕೆ ಮಾಡಕ್ಕೆ ಕಾರಣಕರ್ತರಾದಂತ ಎಂ ಎಸ್ ರಾಮಯ್ಯಜಿ ಅವರು ತುಂಬಾ ಸೇವೆ ಮಾಡಿದ್ದಾರೆ. ಸುಮಾರು ಜನ ಅದು ಜ್ಞಾಪಕನೇ ಇದ್ದೇ ಇರ್ಬೋದು. ಅದು ನಲವತ್ತು ನಲವತ್ತು ವರ್ಷ ಆಗಿದೆ. ಅವರ ತಂದೆಯವರ ಸೇವೆನ ಈ ಸಂದರ್ಭದಲ್ಲಿ ನಾವು ಮರೆಸಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿ ಈ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾದಂತ ಶ್ರೀಯುತ ರಾಮಕೃಷ್ಣ ಹೆಗಡೆ ಅವರನ್ನು ಕರೆಸಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿದ್ರು. ಆ ದಿನ ಐವತ್ತಾರು ಹಿಂದಿನ ಕನ್ನಡ ರಾಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರುಗಳನ್ನೆಲ್ಲ ಅವರು ಸನ್ಮಾನ ಮಾಡಿದ್ರು. ಆಗಲೇ ನಲವತ್ತು ವರ್ಷದಲ್ಲಿ ಅವರು ನಮ್ಮ ಊರ ಬಗ್ಗೆ, ಕನ್ನಡದ ಬಗ್ಗೆ ಎಷ್ಟೊಂದು ಅಭಿಮಾನ ಇತ್ತು ಅನ್ನೋದಕ್ಕೆ ಇದೇ ಒಂದು ನಿರ್ದೇಶನ. ಆ ಒಂದು ಉದ್ದೇಶದಿಂದ ನಾನು ನಮ್ಮ ಶ್ರೀಯುತ ಜಯರಾಮ್ ಸಾರ್ನ ನಮ್ಮ ವೇದಿಕೆಗೆ ತರಲೇಬೇಕಂತ ಮೂರು ಬಾರಿ ಸತತವಾಗಿ ಪ್ರಯತ್ನ ಮಾಡಿದೆ. ಈ ಸಾರಿ ಅವರು ಒಪ್ಕೊಂಡು ಬಂದಿದ್ದಕ್ಕೆ ನಮ್ಮ ಮತ್ತೊಮ್ಮೆ ನಮ್ಮ ಊರಿನ ಪರವಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಈ ಒಂದು ಈಗ ಸಮಯದ ಅಭಾವ ಇರುವುದರಿಂದ ಇನ್ನೂ ನಮ್ಮ ಮ- ರೈತರಿಗೆ ಸನ್ಮಾನ ಇದೆ. ನಮ್ಮ ಪಂಚಾಯಿತಿ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ಇನ್ನೂ ಗಣ್ಯರಿಗೆಲ್ಲ ಸನ್ಮಾನ ಇದೆ. ಸಮಯ ಮುಗ್ದಿದ್ರಿಂದ ಇನ್ನೂ ಮಾತನಾಡಬೇಕು ತುಂಬಾ ಇತ್ತು. ಈ ಒಂದು ಅವಕಾಶನ ಮಾಡಿಕೊಟ್ಟಿದ್ದೀರಾ. ಮತ್ತೆ ನಮ್ಮ ಈ ಒಂದು ಸಂದರ್ಭದಲ್ಲಿ ಆ, ನಮ್ಮ ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತ ಶ್ರೀಮತಿ ಉಮಾದೇವಿಯವರು ಆಗಮಿಸಿದ್ದಾರೆ. ಮತ್ತೆ ಶ್ರೀಮತಿ ಯಾಸ್.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.